ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ರಜೆ ಪತ್ರ ಬರೆಯುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗಿದ್ರೆ ತಡ ಮಾಡದೆ ನೋಡೋಣ ರಜೆ ಪತ್ರ ಬರೆಯುವುದನ್ನು. ಇಲ್ಲಿ ಪ್ರಶ್ನೆಯನ್ನು ನೋಡೋಣ. ನೀವು ಭಾವನಾ ಎಂದು ಭಾವಿಸಿಕೊಂಡು ನಾಲ್ಕು ದಿನ ರಜೆ ಕೋರಿ ನಿಮ್ಮ ಮುಖ್ಯ ಶಿಕ್ಷಕರಿಗೆ ಒಂದು ಪತ್ರ ಬರೆಯಿರಿ. ಪ್ರಶ್ನೆನ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಏನು ಹೇಳ್ತಾ ಇದ್ದಾರೆ, ನಮ್ಮನ್ನ ನಾವು ಭಾವನಾ ಅಂತ ಏನು ಮಾಡಬೇಕಾಗತ್ತೆ, ಭಾವಿಸ್ಕೋಬೇಕಾಗತ್ತೆ ಮೊದಲನೇದು. ಎರಡನೇದೇನು ಅಂದರೆ ನಾಲ್ಕು ದಿನ ನಾವಿಲ್ಲಿ ರಜೆ ಕೋರ್ಬೇಕಾಗತ್ತೆ. ಮೂರನೇದು, ಯಾರಿಗೆ ನಾವು ರಜೆಯನ್ನು ಕೊಡಬೇಕು, ಮುಖ್ಯ ಶಿಕ್ಷಕರಿಗೆ ನಾವು ರಜೆಯನ್ನು ಕೊಡ್ ಕೇಳಬೇಕಾಗತ್ತೆ. ನಾವು ರಜೆ ಪತ್ರವನ್ನು ಬರಿಬೇಕಾದ್ರೆ ಇವರಿಂದ ಬರಿತೀವಿ. ಯಾರಿ ಯಾರಿಂದ ನಿಮ್ಮ ಹೆಸರನ್ನು ನೀವು ಬರೆಯೋ ಹಾಗಿಲ್ಲ, ಯಾಕೆಂದರೆ ಪ್ರಶ್ನೆಯಲ್ಲಿ ಬಂದ್ಬಿಟ್ಟಿದೆ. ಹಾಗಾಗಿ ನೀವು ಭಾವನ ಹೆಸರಲ್ಲಿ ನೀವು ಇವಾಗ ಬರೀತಾ ಇದ್ದೀರಾ. ಭಾವನಾ ಎಷ್ಟನೇ ತರಗತಿ ಅಂತ ಬರೀತೀರಾ. ಇಲ್ಲಿ ನಾನು ಒಂದು ಎಕ್ಸಾಂಪಲ್ ಅಲ್ಲಿ ಬರೆದಿದ್ದೀನಿ, ಹತ್ತನೇ ತರಗತಿ. ಯಾವ ವಿಭಾಗ ಅಂತ ಬರೀತೀರಾ. ನಿಮ್ಮಲ್ಲಿ ವಿಭಾಗ ಇಲ್ಲ ಅಂತ ಹೇಳಿದ್ರೆ ಸಮಸ್ಯೆ ಇಲ್ಲ, ಆಯ್ತಾ? ಅದನ್ನು ಬರೆಯ ಬರಿಬೇಡಿ. ಸರ್ಕಾರಿ ಪ್ರೌಢಶಾಲೆ, ನಿಮ್ಮ ಯಾವ ಶಾಲೆ ಇರುತ್ತೋ ಆ ಶಾಲೆಯನ್ನು ಬರೀತೀರಾ. ಶಿವಮೊಗ್ಗ. ಇವರಿಗೆ, ಯಾರಿಗೆ? ಮುಖ್ಯ ಶಿಕ್ಷಕರು. ನೋಡಿ ಇಲ್ಲೇ ಕೊಟ್ಬಿಟ್ಟಿದ್ದಾರೆ ಅಲ್ವಾ, ಮುಖ್ಯ ಶಿಕ್ಷಕರು. ಯಾವ ಶಾಲೆ? ಇದೇ ಶಾಲೆ. ನೀವು ಈ ಶಾಲೆಯನ್ನ ಬರೆದು ಇವರಿಗೆ ಅಂತ ಬರಿಬೇಕಾದ್ರೆ ಬೇರೆ ಯಾವುದೋ ಶಾಲೆ ಬರೆದ್ರೆ ಅದು ತಪ್ಪಾಗತ್ತೆ. ಆ ರೀತಿ ಮಾಡಬೇಡಿ. ಸರ್ಕಾರಿ ಪ್ರೌಢಶಾಲೆ ಯಾವುದು, ಊರು ಶಿವಮೊಗ್ಗ. ಇವರಿಂದ ಆಯಿತು, ಇವರಿಗೆ ಆಯಿತು. ಮಾನ್ಯರೇ, ವಿಷಯ ವಿಷಯ ಕೂಡ ಗೊತ್ತಿರ ಅಲ್ವಾ? ನಾಲ್ಕು ದಿನ ರಜೆ ಕೋರಿ ಕೇಳ್ತಾ ಇದ್ದೀವಿ ಅಲ್ವಾ, ನಾಲ್ಕು ದಿನ ರಜೆ ಕೋರಿ. ಹಾಗಿದ್ರೆ ಯಾವ ರೀತಿ ಬರಿಬೇಕಿದನ್ನ? ಭಾವನಾ ಆಗಿದ್ದೀರಾ ನೀವಿವಾಗ ಅಲ್ವಾ? ಭಾವನಾ ಆದ ನಾನು ನಿಮ್ಮ ಶಾಲೆಯಲ್ಲಿ ಹತ್ತನೇ ತರಗತಿಯಲ್ಲಿ ಬಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ವ್ಯಾಸಂಗ ಅಂತ ಹೇಳಿದ್ರೆ ನೀವು ಓದ್ತಾ ಇದ್ದೀರಾ ಅಂತ. ದಿನಾಂಕ, ನಿಮಗೆ ಯಾವ ದಿನ ಬೇಕೋ ಆ ದಿನಾಂಕವನ್ನು ಇಲ್ಲಿ ಬರಿಬೇಕಾಗತ್ತೆ. ನಾಲ್ಕು ಆರು ಇಪ್ಪತ್ತೈದರಿಂದ ಏಳು ಆರು ಇಪ್ಪತ್ತೈದರವರೆಗೆ ನನ್ನ ಕುಟುಂಬದೊಂದಿಗೆ ಪ್ರವಾಸ ಹೋಗಬೇಕಾಗಿರುವುದರಿಂದ ತರಗತಿಗೆ ಹಾಜರಾಗಲು ಸಾಧ್ಯವಾಗದಿರುವುದರಿಂದ ದಯವಿಟ್ಟು ನಾಲ್ಕು ದಿನ ರಜೆ ನೀಡಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳೊಂದಿಗೆ. ಕೆಳಗಡೆ ನೀವು ಇಂತಿ ನಿಮ್ಮ ವಿದ್ಯಾರ್ಥಿನಿ. ನೀವು ಇಲ್ಲಿ ಹುಡುಗಿಯರ ಹೆಸರು ಬಂದಿದ್ರೆ ವಿದ್ಯಾರ್ಥಿನಿ ಅಂತ ಬರಿಬೇಕು, ಹುಡುಗರ ಹೆಸರು ಇದ್ರೆ ವಿದ್ಯಾರ್ಥಿ ಅಂತ ಬರೀತೀರಾ. ಇಲ್ಲಿ ನೀವು ಯಾವ ಹೆಸರನ್ನ ಬರೆದಿರ್ತೀರೋ ಆ ಹೆಸರನ್ನ ಇಲ್ಲಿ ಬರಿಬೇಕಾಗತ್ತೆ. ಮತ್ತೆ ನಿಮ್ಮ ಪತ್ರದ ಬಲಭಾಗದಲ್ಲಿ ನೀವು ದಿನಾಂಕ ಮತ್ತೆ ಸ್ಥಳವನ್ನ ಹಾಕ್ಬೇಕಾಗತ್ತೆ.
ಫ್ರೆಂಡ್ಸ್, ಹೀಗೆ ನೀವು ಸುಲಭವಾಗಿ ನೀವೇನು ಮಾಡ್ಬೋದು, ರಜೆ ಪತ್ರವನ್ನು ಬರಿಬೋದಾಗಿರುತ್ತೆ. ಆದರೆ ಎಕ್ಸಾಮ್ ಪರ್ಪಸ್ ಅಲ್ಲ ಇದು. ನಿಜವಾಗ್ಲೂ ನಾನು ರಜೆ ಪತ್ರವನ್ನು ಕೊಡಬೇಕು ಅಂತ ಹೇಳಿದ್ರೆ ನಿಮ್ಮ ನಿಜವಾದ ಹೆಸರು ಮತ್ತು ವಿಳಾಸವನ್ನು ಹಾಕಿ ನೀವು ಈ ರೀತಿ ನೀವು ಅದನ್ನು ಬರಿ ಬರೆದು ನೀವು ಕೊಡ್ಬೋದಾಗಿರತ್ತೆ. ಫ್ರೆಂಡ್ಸ್, ನಾವು ಶಾಲೆಗಳಲ್ಲಿ ಅಥವಾ ಕಾಲೇಜ್ಗಳಲ್ಲಿ ನಾವು ಎಕ್ಸಾಮ್ನ ಬರಿಬೇಕಾದ್ರೆ ಎಷ್ಟೋ ಜನಕ್ಕೆ ಇದು ಸಮಸ್ಯೆ ಆಗಿರುತ್ತೆ. ಅಯ್ಯೋ, ರಜೆ ಪತ್ರ ಹೇಗೆ ಬರೆಯೋದು, ಬರೀ ನಾನು ಇವರಿಂದ ಇವರಿಗೆ ಮಾನ್ಯರೇ ವಿಷಯ ಬರೆದ್ರೆ ಸಾಕು, ನನಗೆ ಐದು ಮಾರ್ಕ್ಸಲ್ಲಿ ಎರಡು ಮಾರ್ಕ್ಸ್ ಬರುತ್ತೆ ಅಂತ ಅಂದ್ಕೊಂಡಿರ್ತೀರ ಅಲ್ವಾ? ನೀವೇ ಯೋಚನೆ ಮಾಡಿ, ಎರಡು ಮಾರ್ಕ್ಸ್ ಜೊತೆಗೆ ಇನ್ನೂ ಮೂರು ಮಾರ್ಕ್ಸ್ ನೀವು ಸುಲಭವಾಗಿ ನೀವು ಇದನ್ನು ಪಡ್ಕೋಬೋದಾಗಿರುತ್ತೆ ಅಲ್ವಾ? ಸ್ವಲ್ಪ ಪ್ರಾಕ್ಟೀಸ್ ಮಾಡೋದು, ಪ್ರಾಕ್ಟೀಸ್ ಏನಿದೇನು ಕಷ್ಟ ಏನಲ್ಲ ಇದು ಅಲ್ವಾ? ನಿಮ್ಮ ಹೆಸರನ್ನ ಹಾಕ್ತೀರಾ, ತರಗತಿ ಹಾಕ್ತೀರಾ, ನೀವು ಯಾವ ಶಾಲೆ ಯಾವ ಊರು ಅಂತ ಬರೀತೀರಾ ಅಲ್ವಾ? ಸೊ ಬೇಸಿಕ್ ಆಗಿದೆ ಇದು ಅಲ್ವಾ? ಸೊ ಹಾಗಾಗಿ ನೀವು ಒಂದೆರಡು ಸಲ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ನೀವು ಐದು ಮಾರ್ಕ್ಸ್ನ ಪಡ್ಕೋಬೋದು. ನಾವು ಯಾವಾಗಲೂ ಮಾರ್ಕ್ಸ್ನ ಪಡ್ಕೋಬೇಕಾದ್ರೆ ಹೈಯೆಸ್ಟ್ ಸ್ಕೋರ್ನ ಪಡ್ಕೊಳ್ಳೋದ್ರ ಕಡೆ ಗಮನ ಹರಿಸ್ಬೇಕು ಅಂತ ಹೇಳ್ತಾ ಇಂದಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೇ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you.